Chivada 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 masala chivada. ದೀಪಾವಳಿಗೆ ಮಸಾಲೆ ಚಿವಡಾ ಇಲ್ಲ ಅಂದ್ರೆ ಫರಾಳ ಪೂರ್ತಿ ಆಗಲ್ಲ ನೋಡ್ರಿ. ಬರ್ರಿ, ಮಸಾಲೆ ಚಿವಡಾ ಹೆಂಗೆ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರ. ಅತ್ತಿರಿ, ನೀವು ಹೇಳಿದ್ರೆ ಮಸಾಲೆಗೂ ತೆಗ್ದಿ ನೋಡ್ರಿ.
ಹಾಂ, ತಂದೆಲ್ಲ ಹೇಳು ಪೂಜಾ, ನಿಂಗೆ ಚಿವಡ ಅಂದ್ರೆ ಭಾಳ ಸೇರ್ತಾವಲ್ಲ?
ಹೌದ್ರತ್ತಿ, ನೀವು ರಾತ್ರಿ ಬಾರಕ್ಕೆ ಎಬ್ಬಸ್ಬಿ ನಂಗೆ ಚೂಡ ಕೊಟ್ರೆ ತಿಂತೀನಿ ರೀ, ಅಷ್ಟು ಚೂಡ ಸೇರ್ತಾವ್ರಿ.
ಹಾಂ, ಈಗ ಮೊದಲ ಚಿವಡ ಮಸಾಲೆ ಮಾಡೋಣ, ಮತ್ತು ಅದಕ್ಕೆ ಏನೇನು ಬೇಕು ಹೇಳ್ತೀನಿ.
ಆಯ್ತು ಅತ್ತಿ.
ಹ್ಞೂ, ಲವಂಗ, ದಾಲ್ಚಿನ್ನಿ ಅಂದರೆ ಚಕ್ಕೆ, ಮತ್ತು ಮೆಣಸ, ಹವೇಜ, ಇದು ಮಸಾಲೆ ಪತ್ರಿ ಅಂತಾರೆ ಅದು, ಮತ್ತು ಜೀರಿಗೆ, ಇದು ಬ್ಲ್ಯಾಕ್ ಸಾಲ್ಟು, ಮತ್ತು ಇವು ಏಲಕ್ಕಿ. ಇದು ಏಲಕ್ಕಿ ಇದ್ದಿಲ್ಲ ಅಂದ್ರೆ ಮಸಾಲೆ ಏಲಕ್ಕಿನೂ ಹಾಕ್ಬೋದು. ಪೂಜಾ, ಇವೆಲ್ಲ ಹುರಿಯೋದು ಈಗ.
ಹಾಂ ರೀ ಅತ್ತಿ.
ಹಾಂ,
ಮೊದಲೇ ಹುರಿದ್ರತಿ?
ಹವೇಜ.
ಹಾಂ
ಹ್ಞೂ, ಎಣ್ಣೆ ಹಾಕ್ಲಾರ್ದೇ ಹುರಿಯೋದು.
ಹಾಂ
ಹ್ಞೂ, ಹುರಿ. ತುಂಬ ಒಂದು ಬಟ್ಟಲು ತೊಗೊಂಡಿವಿ ಇದು.
ಹಾಂ, ಒಂದು ಬರ್ತದ.
ಹ್ಞೂ ಹ್ಞೂ
ಅದು ಗ್ಯಾಸ್ ಫುಲ್ ಇಡ್ಬೇಕು, ಮೀಡಿಯಮ್ ಇಡ್ಬೇಕು ರೀ?
ಇಲ್ಲ, ಮೀಡಿಯಮ್ ಇಡೋದು. ಹ್ಞೂ, ಜರ ಕಾಯತನ ಫುಲ್ ಇಡೋದು, ಆಮೇಲೆ ಮೀಡಿಯಮ್ ಮಾಡೋದು.
ಮೀಡಿಯಮ್ ಇಡೋದು. ಹಾಂ ಹಾಂ ಆಯ್ತು.
ಹ್ಞೂ, ಕೆಂಪಾಗಬೇಕು.
ಹಾಂ,
ಹ್ಞೂ, ಈಗ ಆಗ್ಯಾವ. ಹಾಂ, ಈಗ ಆಗ್ಯಾವ ತೆಗಿ.
ಆಗ್ಯಾವಲ್ರಿ, ಕೆಂಪಾಗ್ಯಾವ.
ಹ್ಞೂ, ಕೆಂಪಾಗ್ಯಾವ ನೋಡಿ.
ತೆಗಿಲ್ರಿ ಈಗ?
ಹಾಂ, ಈಗ ತೆಗ್ಯಾವ. ಹ್ಞೂ, ಈಗ ಜೀರಿಗೆ ಹಾಕು, ಎಣಸು ಹಾಕು ಚಮಚಲ್ಲಿ.
ಹಾಂ ಹಾಂ ರೀ.
ಹೇಳ್ತೀವಿ ಎಷ್ಟು ಅನ್ನೋದು.
ಎಷ್ಟು ಚಮಚ ಹಾಕ್ಬೇಕು ರೀ?
ಒಂದು ಒಂದು ಐದಾರು ಚಮಚ ಆಗಬೇಕು.
ಹಾಂ,
ಹ್ಞೂ, ಉಪ್ಪಿಟ್ಟು ತಿನ್ನೋ ಚಮಚಲ್ಲೇ ಒಂದು ಐದಾರು ಚಮಚ ತಗೋ.
ನಾಲ್ಕು,
ಹಾಂ, ಐದು, ಆರು ಹಾಕ್ಬಿಡು.
ಐದು, ಇದು ಆರು ಚಮಚ.
ಹ್ಞೂ,
ಇವು ಎಷ್ಟು ಹುರಿಬೇಕ್ರಿ ಅತ್ತಿ?
ಇವನು ಸ್ವಲ್ಪ ಬೆಚ್ಚಗಾಗಬೇಕು. ಹಾಂ ಹಾಂ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾವೆ ಮತ್ತು ಚುಟ್ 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 ಸಪ್ಪಳ ಬರ್ತದೆ ಇದು.
ಸ್ವಲ್ಪ ಬೆಚ್ಚಗಾಗ್ಬೇಕು ಅಷ್ಟೇ. ಹಾಂ ಹಾಂ ಹಾಂ
ಹ್ಞೂ, ಹುರ್ದಿದ್ದು ಗೊತ್ತಾಗ್ತದೆ, ಘಮ ಘಮ ವಾಸನೆ ಬರ್ತದಲ್ಲ ಅವಾಗ. ಹ್ಞೂ ಹ್ಞೂ, ಈಗ ತೆಗಿ, ಆಯ್ತು.
ಆಯ್ತು.
ಹಾಂ,
ಈಗ ರೀ ಅತ್ತಿ?
ಈಗ ದಾಲ್ಚಿನ್ನಿ ಹಾಕು.
ಹಾಂ, ಇವು ಎಷ್ಟು ಹಾಕ್ಬೇಕು ರೀ?
ಹ್ಞೂ, ಅವು ನಾಲ್ಕು ತುಕಡಿ ಅವ ನೋಡು, ಒಂದೊಂದು ಇಂಚಿನ ನಾಲ್ಕೇನು ಐದು ತುಕಡಿ ಅವ, ಹಾಕ್ಬಿಡು ಒಂದೊಂದು ಇಂಚು.
ಹಾಂ ಹಾಂ ಹಾಂ, ಇವು ಆಯಿತು ಕೊಡಿ.
ಹಾಂ ಹಾಂ ಹಾಂ, ಹಾಕು. ಹಾಂ, ಅವಕ್ಕೆ ಹುರಿ. ಇದಕ್ಕೆ ಮಾತ್ರ ಒಂದು ಒಂದು ಸ್ಪೂನ್ ಎಣ್ಣೆ ಹಾಕ್ಬೇಕು. ಹಾಂ, ಹ್ಞೂ, ಹುರಿಯವು.
ಒಂದು ಚಮಚ ಎಣ್ಣೆ ಹಾಕಿ ಹುರಿಬೇಕು.
ಹಾಂ, ಅಷ್ಟೇ ಅಷ್ಟೇ.
ಹಾಂ
ಹಾಂ ಹಾಂ, ಈಗ ಹಾಗೆ ಮೆಣಸು ಹಾಕು, ಇದ್ರಾಗೆ ಮೆಣಸು ಹಾಕು.
ಹಾಂ ಆಯ್ತು.
ಹ್ಞೂ, ಅದನ್ನು ಒಂದು.
ಎಷ್ಟು ಹಾಕ್ಲಿ ಅತ್ತಿ ಮೆಣಸು?
ಹಾಂ, ಇವು ಇಷ್ಟೆಲ್ಲ, ಇವು ಎಷ್ಟೇ ಇಲ್ಲ, ಎರಡು ಚಮಚ.
ಎರಡು ಚಮಚ. ಇವು ಎರಡು ಚಮಚ ಬರ್ರಿ.
ಹ್ಞೂ ಹ್ಞೂ,
ಇವು ಎರಡು ಚಮಚ ಮೆಣಸು.
ಮೆಣಸು. ಹ್ಞೂ, ಇವನು ಹುರಿ.
ಹಾಂ
ಹ್ಞೂ ಹ್ಞೂ, ಹಾಗೆ ಲವಂಗ ಹಾಕ್ಬಿಡು.
ಹಾಂ, ಇವು ಎಷ್ಟು ಅವ ರೀ?
ಹ್ಞೂ, ಹಾಂ, ಅವನು ಎರಡು ಚಮಚ. ಉಪ್ಪಿಟ್ಟು ತಿನ್ನೋ ಚಮಚಲೆ ಎರಡು ಚಮಚ.
ಇವು ಲವಂಗನೂ ಎರಡು ಚಮಚ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ, ಅವು ಮಸಾಲೆ ಎಲೆನೂ ಹಾಕು.
ಹಾಂ, ಒಂದೆರಡು ಮಸಾಲೆ ಎಲೆ.
ಹ್ಞೂ ಹಾಂ ಹಾಂ, ಏಲಕ್ಕಿ ಹಾಕು.
ಹಾಂ, ಏಲಕ್ಕಿ ಒಂದು ಐದಾರು.
ಹ್ಞೂ ಹಾಂ, ಐದಾರು. ಹ್ಞೂ, ಹಾಕು. ಇವೆಲ್ಲ ದಮ್ ಇರ್ತಾವಲ್ಲ, ಇವು ಆಮೇಲೆ ಹುರಿಬೋದು.
ಹಾಂ ಹಾಂ,
ಅವೆಲ್ಲ ಸಣ್ಣ ಮತ್ತು ಇದು ಇರ್ತಾವ, ಜೀರಿಗೆ ಅದು ಎಲ್ಲ ಹೊತ್ತಿ ಹೋಗ್ತಾವೆ ಎಲ್ಲ ಒಮ್ಮೆ ಹುರಿಯೋಣ. ಅದಕ್ಕೆ ಇವು ಲಾಸ್ಟಿಗೆ ಹುರಿಯೋದು. ಹಾಂ ಹಾಂ ಹಾಂ, ಸಾಕು.
ಇವು ಸಾಕ್ರತಿ ಹುರಿದವಲ್ಲ ಎಲ್ಲ?
ಹಾಂ, ಎಲ್ಲ ಹುರಿದಾವ ನೋಡಿ, ಮೆಣಸು ಅದು ಎಲ್ಲ ಹುರಿದಾವ.
ಹಾಂ ಹಾಂ,
ಹಾಂ ಹ್ಞೂ,
ಅತ್ತಿರಿ ಈಗ ರೀ
ಹುರ್ದಿದ ಮಸಾಲೆ ತಣ್ಣಗಾಲಿ, ಆಮ್ಯಾಗ ನಿಂಗೆ ಏನು ಮಾಡೋದು ನಾ ಹೇಳ್ತೀನಿ.
ತಣ್ಣಗಾಗಿದ್ರಿ ಅತ್ತಿ.
ತಣ್ಣಗಾಗಲ್ಲ? ಹಾಂ, ತಣ್ಣಗಾಗ. ಈಗ ಮಿಕ್ಸರ್ ಮಾಡೋದು.
ಹಾಂ,
ಬ್ಲ್ಯಾಕ್ ಸಾಲ್ಟ್ ಹಾಕು. ಇದಕ್ಕೆ ಕಾಳ ನಮಕ್ನು ಅಂತಾರೆ ಮತ್ತು ಕಪ್ಪು ಉಪ್ಪುನು ಅಂತಾರೆ.
ಇದು ಎಷ್ಟು ಚಮಚ ಹಾಕ್ಬೇಕು ರೀ?
ಅದು ಒಂದು ಚಮಚ ತೊಗೊಂಡಿನಿ, ಚಮಚಲೆ ದೊಡ್ಡ ಚಮಚಲೆ.
ಹಾಂ ಹಾಂ
ಹಾಂ, ಹಾಕು. ಹ್ಞೂ
ಅತ್ತಿರಿ ಆಗದೆ ನೋಡ್ರಿ,
ಹಾಂ, ಈಗ ಆಗಿದೆ. ಹ್ಞೂ ಹಾಂ, ಚೆನ್ನಾಗ್ಯದ.
ಚೆನ್ನಾಗಿದ್ರಿ.
ಹ್ಞೂ, ಕರೆಕ್ಟ್ ಆಗಿದೆ.
ಹ್ಞೂ
ಈಗ ಚೂಡ ಮಸಾಲೆ ರೆಡಿ ಆಯಿತು.
ಹಾಂ ರೀ ಅತ್ತಿ.
ಈಗ ಚೂಡ ಮಾಡೋಣ.
ಹಾಂ
ಅದಕ್ಕೆ ಏನೇನು ಬೇಕು ಅದನ್ನು ಹೇಳ್ತೀನಿ.
ಹಾಂ ಅತ್ತಿರಿ, ಚುರುಮುರಿ ಚಾಯ್ನಿ ಮಾಡಿ ಸ್ವಚ್ಛ ಮಾಡಿ ತಂದೀನಿ.
ಹಿಂಗೆ ತಿಕ್ಕಿ ತಿಕ್ಕಿ ಚಾಣಿ ಮಾಡಿದಿಲ್ಲ, ಯಾಕಂದ್ರೆ ಮಣ್ಣು ಇರ್ತದೆ.
ಹಾಂ ಮಾಡೀನಿ. ಹಾಂ ಮಾಡೀನಿ.
ಹ್ಞೂ, ಅದಕ್ಕೆ. ಹ್ಞೂ, ಇವು ಕನ್ನಡದಾಗ ಹುರಿದ ಅವಲಕ್ಕಿ ಅಂತಾರೆ, ಮರಾಠಿದಾಗ ಭಾಸ್ಕೆ ಪೋಹೆ ಅಂತಾರೆ. ಇವು ಒಂಥರ ಬೇರೆ ಇರ್ತಾವೆ ನೋಡ್ಲಿಕ್ಕೆ ಚುರ್ಮುರಿ, ಸ್ವಲ್ಪ ಮುದ್ದೆ ಮುದ್ದೆ ಇರ್ತಾವೆ. ಇದು ಖಾಸ್ ನಾವು ದೀಪಾವಳಿ ಹಬ್ಬಕ್ಕೆ ಇದೇ ಚೂಡ ಮಾಡ್ತೀವಿ.
ಬೆಂಗಳೂರು ಮೂಡಲ್ಪಾಳ್ಯ ಹತ್ರ Amarjyoti Nagar S B I opposite Kushal Khara Mandakki ಅಂಗಡಿ ಅದ್ರಿ. ಅವ್ರ ಹತ್ರ ಈ ಚುರ್ಮುರಿ ಸಿಗ್ತಾವ. ಈ ಅಂಗಡಿ ಅಡ್ರೆಸ್ ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ, ನೀವು ಕೊರಿಯರ್ ಮಾಡ್ಕೊಂಡು ತರ್ಸ್ಕೋಬಹುದು. ಇವೆ ನೋಡಿ. ಹಾಂ, ಇವಕ್ಕೇನು ಹೇಳ್ತಾರೆ ಸರ್?
ಹುರಿದು ಅವಲಕ್ಕಿ ಪುರಿ ಅಂತಾರೆ.
ಹುರಿದು ಅವಲಕ್ಕಿ ಪುರಿ ಹೆಂಗೆ ಲೀಟರ್ ಸರ್ ಇದು?
ಹುರಿದು ಅವಲಕ್ಕಿ. ಇದು litre twenty rupees sir.
Litre twenty rupees. K G ಲೆಕ್ಕ ಈ ಕಡೆ ಇರಲ್ಲ. ಸೊ ನಿಮ್ಗೆ ಯಾರಿಗಾರು ಬೇಕು ಅಂದ್ರೆ ಇಲ್ಲಿ ಮೂಡಲಪಾಳ್ಯದಿಂದ ಮುಂದೆ ಬರ್ತೀವಲ್ಲ,
ಹೌದು, Amar Shobha hospital opposite, Amar Jyothi Nagar, nearest nearest.
Amar Jyoti Nagar Shobha hospital ಅಪೋಸಿಟೇ ಸಿಗುತ್ತೆ. Nearest nearest. ಹಾಂ, ಓಕೆ.
ಚೂಡ ಮಾಡ್ಲಿಕ್ಕೆ ಏನೇನು ಬೇಕು ಹೇಳ್ತೀನಿ. ಮೊದಲು ಬೇಕು ಚುರ್ಮುರಿ, ಶೇಂಗಾ, ಪುಟಾಣಿ, ಒಣ ಕೊಬ್ಬರಿ, ಮತ್ತು ಇದು ಒಣಗಸಿ, ಇದು ಉಳ್ಳಾಗಡ್ಡಿ, ಕರಿಬೇವು, ಖಾರ, ಉಪ್ಪು.
ಹಾಂ ರೀ ಅತ್ತಿ.
ಇದು ಒಂದು ನಾ ಹಾಂ ನಾಲ್ಕು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡು ಇದು ಕುಟ್ಟಿಟ್ಟೀನಿ ಸುಲಿದು. ಮತ್ತು ಇದು ಸಕ್ಕರೆ, ಒಂದು ಬಟ್ಟಲು ಸಕ್ಕರೆ ತೊಗೊಂಡಿನಿ. ಅದ್ರ ಒಳಗೆ ಸಿಟ್ರಿಕ್ ಆ್ಯಸಿಡ್ ಅಂದ್ರೆ ಲೆಮನ್ದು ಪೌಡರ್ ಒಂದು ಚಮಚ ಹಾಕಿ ಮಿಕ್ಸರ್ ಮಾಡ್ಕೊಂಡಿನಿ. ಮತ್ತು ಇದು ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಅರಿಶಿನ, ಹಿಂಗೆ. ಪೂಜಾ ಮೊದಲ ಎಣ್ಣೆ ಹಾಕೋದು. ಹ್ಞೂ, ಭಾಳ ಎಣ್ಣೆ ಹಾಕಿ ಕರ್ಕೊಳ್ಳೋದಿಲ್ಲ. ಈಗ ಶೇಂಗಾದ ಬೀಜ ಹಾಕೋದು. ಹ್ಞೂ, ಇದೇ ಎಣ್ಣೆಗೆ ಚೆನ್ನಾಗಿ ಶೇಂಗಾ ಕೆಂಪಾಗಬೇಕು. ಕೆಂಪಾಗತನ ಕರಿಯೋದು. ಒಂದೂವರೆ ಕಿಲೋ ಚುರ್ಮುರಿ ಅವು, ಅದಕ್ಕೆ ಒಂದೂವರೆ ಬಟ್ಲ ನಾ ಶೇಂಗಾದ ಬೀಜ ತೊಗೊಂಡಿನಿ. ಈಗ ಆಯ್ತು ನೋಡಿ ಪೂಜಾ. ಹಾಂ, ಈಗ ತೆಗ್ಯಾನ ನಾವು. ಹಾಂ ಹ್ಞೂ, ಇದೇ ಎಣ್ಣೆಗ ಪುಟಾಣಿ ಹುರ್ಕೊಳ್ಳೋದು.
ಹಾಂ ರೀ ಅತ್ತಿ.
ಹಾಂ, ಕರ್ಕೊಳ್ಳೋದು. ಪುಟಾಣಿನೂ ಶೇಂಗಾ ಎಷ್ಟು ತೊಗೊಂಡಿದ ಅಷ್ಟೇ ನಾ ಪುಟಾಣಿ ತೊಗೊಂಡಿದ್ದೆ. ಥೋಡೆ ಥೋಡೆ ಎಣ್ಣೆ ಹಾಕಿ ಕರ್ದೀವಲ್ಲ, ಎಣ್ಣೆನೂ ಕಮ್ಮಿ ಹತ್ತದ ಅದಕ್ಕೆ.
ಹಾಂ ರೀ ಅತ್ತಿ. ಹಾಂ ನಾವ್ರಿಲ್ರಿ,
ಹಾಂ, ಹುರಿ. ಇದು ಹೆಂಗೆ ಹುರಿಬೇಕಂದ್ರೆ ಇವು ಪುಟಾಣಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಾಂ ಹಾಂ, ಭಾಳ ಕೆಂಪುನು ಮಾಡೋದಿಲ್ಲ, ಸ್ವಲ್ಪ ಹೊಯ್ದೆಲ್ಲ ಚೇಂಜ್ ಆಗಬೇಕು.
ಸ್ವಲ್ಪ ಚೇಂಜ್ ಆಗ್ಬೇಕಷ್ಟೆ. ಹಾಂ ಹಾಂ
ಈಗ ಹಾಂ, ಈಗ ತೆಗಿ.
ತೆಗಿಲ್ರಿ ಅತ್ತಿ ಈಗ?
ಹ್ಞೂ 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 ಜಾ ಹ್ಞೂ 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 ಪೂಜಾ, ಎಣ್ಣೆ ಹಾಕೋಣ.
ಸಾಕಲ್ರಿ ಇಷ್ಟು? ಹ್ಞೂ.
ಹಾಂ ಹಾಂ
ಹಾಂ, ಈಗ ಕೊಬ್ಬರಿ ಅಲ್ರಿ?
ಹಾಂ, ಕೊಬ್ಬರಿ. ಹ್ಞೂ ಇವು ಚಂದ ಹುರಿ ಹಿಂಗೆ.
ಹಾಂ
ಹಾಂ, ಎಣ್ಣೆ ಕೆಂಪಾಗಬೇಕು, ಹೊತ್ತಬಾರ್ದು, ಕೆಂಪಾಗಬೇಕು.
ಹಾಂ, ಸ್ವಲ್ಪ ಕೆಂಪಾಗ್ಬೇಕು ಮತ್ತೆ.
ಹ್ಞೂ ಇದು ಒಣ ಕೊಬ್ಬರಿ ಹ್ಯಾಂಗೆ ಕಟ್ ಮಾಡೀನಿ ಅಂದ್ರೆ, ಆಲೂಗಡ್ಡೆ ವೇಪರ್ಸ್ ಮಾಡ್ತಾರಲ್ಲ, ಅದು ಇರ್ತದಲ್ಲ, ಅದರಲ್ಲೇ ನಾ ಪೀಸ್ ಮಾಡೀನಿ.
ಹಾಂ,
ಅಂದ್ರೆ ತೆಳ್ಳಗೆ ಚಂದ.
ಹೌದ್ರಿ.
ಪೂಜಾ, ಈಗ ಆಗ್ಯಾವ, ತೆಗಿ.
ಹಾಂ ರೀ ಅತ್ತಿ.
ಹಾಂ, ತೆಗಿ ಪೂಜಾ. ಈಗ ಉಳ್ಳಾಗಡ್ಡಿ ಕರ್ಕೊಳ್ಳೋಣ.
ಹಾಂ ರೀ ಅತ್ತಿ.
ಮತ್ತು ಉಳ್ಳಾಗಡ್ಡಿ ಹ್ಯಾಂಗೆ ಹೊಳಿವು? ಮೊದಲ ಉಳ್ಳಾಗಡ್ಡಿ ಅರ್ಧ ಭಾಗ ಮಾಡಿವು, ಮ್ಯಾಗಿಂದೆಲ್ಲ ಸಪ್ಪಿ ತೆಗ್ದೀವಿ. ಇದನ್ನು ನಾವು ಏನು ವೇಪರ್ಸ್ ಮಾಡ್ತೀವಲ್ಲ, ಅದರಲ್ಲೇ ನಾ ಇದು ಉಳ್ಳಾಗಡ್ಡಿ ಕಟ್ ಮಾಡೀನಿ.
ಹಾಂ,
ಅಂದ್ರೆ ಪಟ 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 ಹಿಂಗೆ ಒಂದು ಪೀಸ್ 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 ಆತಾವ. ಹಾಂ, ತೆಳ್ಳಗೆ ಚಂದ ಆತಾವ.
ತೆಳ್ಳಗಾತ ಪೀಸ್. ಹಾಂ ಹಾಂ ರೀ.
ಹಾಂ ಹಾಂ, ಆಮೇಲೆ ಬಿಸ್ಲಾಗೂ ಹಾಕಿದ್ರೆ ಪಟ್ಟದು ಒಣಗ್ತಾವೆ.
ಆಮೇಲೆ ಬಿಸ್ಲಾಗ ಒಣಗ್ಸ್ತದೆ. ಹಾಂ,
ಹಾಂ, ಈಗ ನೀವು ಇನ್ನೂ ಎರಡು ಮೂರು ನಾಲ್ಕೈದು ದಿನ ಅದ ಹಬ್ಬಕ್ಕೆ ಬಿಸ್ಲಾಗ ಅಂದ್ರೆ ಕಟ್ ಮಾಡಿರಿ, ಉಳ್ಳಾಗಡ್ಡಿ ಒಣಗಿಸಿ ಚೂಡ ಮಾಡಿರಿ, ಒಣಗ್ತಾವೆ.
ಎರಡು ದಿವಸ ಒಣಗ್ತಾವೆ.
ಹಾಂ ಹ್ಞೂ ಚಂದ ಕರಿಬೇಕು. ಹಾಂ, ಹಿಂಗೆ ಚಂದ ಕರಿಬೇಕು. ಹಾಂ, ಈಗ ಆಯ್ತು. ಹಾಂ ಹಾಂ, ಈಗ ಕರ್ಬೇವು ಕರ್ಕೊಳ್ಳೋಣ.
ಹಾಂ ರೀ.
ಹ್ಞೂ ಇವನು ಕುರು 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 ಆಗಬೇಕು.
ಹಾಂ,
ಹ್ಞೂ ಚೂಡಾಕ ಕರಿಬೇವು ಜಾಸ್ತಿ ಹಾಕಿದ್ರೆ ಒಂಥರ ಕಮ್ಮಗ.
ಟೇಸ್ಟ್.
ಹಾಂ, ಹಿಂಗೆ ಆಗಬೇಕು. ಹ್ಞೂ ಈಗ ಒಂದೂವರೆ ಕಿಲೋ ಚುರ್ಮುರಿ ಅವಲ್ಲ, ಅದಕ್ಕೆ ನಾನು ನಾಲ್ಕು ಬಟ್ಲ ಎಣ್ಣೆ ಹಾಕೀನಿ. ಈಗ ಎಣ್ಣೆ ಕಾದದ ನೋಡಿ ಪೂಜೆ.
ಹಾಂ ರೀ.
ಹ್ಞೂ ಸಾಸಿವೆ ಜೀರಿಗೆ ಭಾಳ ಹಾಕಬಾರ್ದು.
ಹಾಂ ಹಾಂ ಹಾಂ
ಹ್ಞೂ ಈಗ ಬೆಳ್ಳುಳ್ಳಿ ಹಾಕೋದು, ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ. ಹಾಂ, ಅವು ಸುಲಿದು ಹಿಂಗೆ ಕುಟ್ಟಿನಿ. ಇದು ಭಾಳ ಸಣ್ಣ ಕುಟ್ಟೋದಿಲ್ಲ, ಹಿಂಗೆ ಅಬಡ ಜಬಡ ಧಮ್ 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 ಧಮ್ಮೇ ಇರಬೇಕು.
ಹಾಂ ಹಾಂ, ಹಿಂಗೆ ಕುಟ್ಕೊಳ್ಳೋದು.
ಹಾಂ, ಈಗ ಇದು ನಾವು ಹಾಕೋಣ.
ಹಾಂ,
ಹಾಂ ಹ್ಞೂ
ಸಣ್ಣ ಮಾಡ್ರಿ ಗ್ಯಾಸ.
ಹಾಂ ಹ್ಞೂ ಬೆಳ್ಳುಳ್ಳಿ ಚೂಡಾಕ ಜಾಸ್ತಿ ಇದ್ದರೆ ಕಮ್ಮಗ ಆತಾವ ಚೂಡ.
ಹಾಂ ಹಾಂ,
ಹಾಂ ಹ್ಞೂ ಹಾಂ, ಬೆಳ್ಳುಳ್ಳಿ ಹಿಂಗೆ ಆಗ್ಬೇಕು.
ಎಷ್ಟು ಕೆಂಪು ಆಗ್ಬೇಕು ರೀ.
ಹಾಂ, ಈಗ ಆಗ್ಯದ, ಬಂದ್ ಮಾಡ್ತೀನಿ ನಾ.
ಹಾಂ
ಹ್ಞೂ ಈಗ ಗ್ಯಾಸ್ ಬಂದ್ ಮಾಡೀವಿ.
ಹಾಂ ರೀ ಅತ್ತಿ.
ಎಣ್ಣೆಯರೇ ಇದು ಭಾಳ ಕಾದಿದ್ದದ.
ಹಾಂ
ಈಗ ಕಾದಿದ ಎಣ್ಣೆಗೆ ನಾವು ಖಾರ ಹಾಕ್ದೀವಿ ಅಂದ್ರೆ ಖಾರ ಹೊತ್ತದ, ಅದಕ್ಕೆ ಅವು ಹಾಕೋದಿಲ್ಲ ಅವಾಗ.
ಹಾಂ, ಹೌದು. ಈಗ ಹಾಕೋದಿಲ್ಲ.
ಸ್ವಲ್ಪ ಹೊಂದ ಅಲ್ಲ, ಒಂದು ಐದು ನಿಮಿಷ ಬಿಟ್ಟು ಖಾರ ಹಾಕೋದು, ಅರ್ಶಿನ ಹಾಕೋದು, ಅರ್ಶಿನ ಹಾಕೋದು. ಹಾಂ, ಈಗ ನೋಡಿ ಅರ್ಶಿನ ಹಾಕೋಣ ಹಿಂಗೆ ಎಲ್ಲಿ ಸುಟ್ಟಂಗೆ ಅಲಗತ್ತದೇನು ಇಲ್ಲ, ಹಿಂಗಿರ್ಬೇಕು.
ಇಲ್ಲ ಇಲ್ಲ. ಹಾಂ
ನಿಮ್ಗೆ ಎಟ್ ಬೇಕಟ್ ನೋಡಿ ಅರ್ಶಿನ ಹಾಕೋದು. ಈಗ ಒಂದು ಸ್ಪೂನು ಹಿಂಗೆ ಹಾಕೋದು. ಖಾರ ಹಾಕ್ತೀನಿ.
ಹಾಂ ರೀ.
ಹಾಂ,
ಖಾರ ಎಷ್ಟು ಚಮಚ ಐತಿ?
ಈಗ ಚಮಚ ಇಲ್ಲ, ನಾ ಅರ್ಧ ಬಟ್ಲ ಖಾರ ಹಾಕ್ತೀನಿ.
ಹಾಂ ಹಾಂ
ಖಾರ ಇನ್ನೂ ಬೇಕಾಯ್ತಂದ್ರೆ ಮತ್ತೆ ಹಾಕ್ಬೋದು ಮ್ಯಾಗಿಂದು. ಈಗ ನಾ ಅರ್ಧ ಬಟ್ಲ ಖಾರ ಹಾಕ್ತೀನಿ.
ಹಾಂ ಹಾಂ
ಏನು ಈ ಒಂದು ಬಟ್ಲ ತೊಗೊಂಡಿದ್ದಲ್ಲ, ಇಷ್ಟು ಖಾರ ಹಾಕ್ತೀನಿ.
ಹಾಂ ಹಾಂ ಅರ್ಧ.
ಬೇಕಾದ್ರೆ ಮತ್ತೆ ಖಾರ ಹಾಕ್ಬೋದು. ಹ್ಞೂ ಈಗ ಇದಕ್ಕೆ ತಿರು ಎಲ್ಲ ಕಲಸ್ಬಿಡೋಣ ಒಂದ್ರದಾಗ. ಹಾಂ ಹಾಂ
ಹಾಂ ಮತ್ತು ಉಪ್ಪು ರೀ?
ಉಪ್ಪಿಗೆ ಹಾಕೋದಿಲ್ಲ, ಎಣ್ಣೆಗೆ ಉಪ್ಪು ಹಾಕೋದಿಲ್ಲ, ಚುರುಮುರಿ ಮ್ಯಾಗ ಉಪ್ಪು ಹಾಕ್ತಾರೆ, ತಿಳಿತು?
ಹಾಂ
ಹಾಂ, ಇದು ಎಣ್ಣೆ ನಮಗೆ ಈಗ ಎಲ್ಲಿ ಹಾಕೋದದು ಅಂದ್ರೆ ಚುರುಮುರಿ ಮ್ಯಾಗ.
ಹಾಂ
ಚುರುಮುರಿ ಮ್ಯಾಗ ಎಣ್ಣೆ ಹಾಕೋದಿತ್ತಂದ್ರೆ ಇದು ಎಣ್ಣೆ ಪೂರಾ ತಣ್ಣಗಾಗಬೇಕು.
ಹಾಂ
ಒಂದು ತಾಸು ಬಿಟ್ಟು ಆಮ್ಯಾಗ ಚುರುಮುರಿದಾಗ ಹಾಕಿ ಕಲಸ್ಬೇಕು.
ಹಾಂ
ಅಂದ್ರೆ ಯಾಕೆ ಹಂಗೆ ಮಾಡೋದು? ಸುಡ ಸುಡ ಎಣ್ಣೆ ನಾವು ಚುರುಮುರಿ ಮ್ಯಾಗ ಹಾಕ್ದಿವಿ ಅಂದ್ರೆ ನೀವು ಎಷ್ಟೇ ಎಣ್ಣೆ ಹಾಕ್ರಿ, ಎಣ್ಣೆ ಎಣ್ಣೆ ಕಾಣಿಸಲ್ಲ, ಚೂಡ ಎಲ್ಲ ನುಂಗಿ ಬಿಡ್ತವೆ.
ಹಾಂ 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 ಅದು
ಬಿಸಿ ಬಿಸಿ ಹಾಕನ ಏನಾಗ್ತದ, ಚುರುಮುರಿ ನುಂಗಿ ಬಿಡ್ತವೆ.
ಅದಕ್ಕೆ ಪೂರಾ ಆರ್ಬೇಕು ಎಣ್ಣೆ.
ನೀವು ನೀವು ಎಷ್ಟು ಭೀ ಎಣ್ಣೆ ಹಾಕ್ರಿ, ಓ ನಾ ಎಷ್ಟು ಎಣ್ಣೆ ಹಾಕದ ಚುರುಮುರಿ ಮತ್ತೆ ಹಿಂಗೆ ಕಾಣಿಸ್ಕತ್ತವಲ್ಲ ಅನಿಸ್ತದೆ.
ಹ್ಞೂ
ಅದಕ್ಕೆ ಯಾವಾಗಲೂ ಚುರುಮುರಿ ಮ ಚೂಡ ಮಾಡೋ ಈಗ ಎಣ್ಣೆ ಪಾಣಿ ಹೊಡೆದು ಎಲ್ಲ ಇಡೋದು.
ಹಾಂ
ಒಂದು ತಾಸು ಬಿಟ್ಟು ಆಮೇಲೆ ಚುರುಮುರಿ ಕಲಸ್ಬೇಕು.
ಪೂರಾ ಆರ್ಬೇಕು.
ಹಾಂ, ಒಂದು ಗಂಟೆ ಬಿಡೋದು, ಪೂರಾ ಆರ್ಬೇಕು.
ಹಾಂ ಆಯ್ತು. ಹಾಂ
ಹ್ಞೂ ಎಲ್ಲ ತಣ್ಣಗಾಗ್ಯದ. ಹ್ಞೂ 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 ಈಗ ಇದು ಚುರುಮುರಿಯಾಗ ಹಾಕಿ ಕಲ್ಸೋಣ.
ಹ್ಞೂ ತಣ್ಣಗೆ ಇರ್ತೈತಿ. ಹಾಂ
ಹ್ಞೂ ಹ್ಞೂ ಈಗ ಹಾಕ್ತೀನಿ ನೋಡು ಪೂಜೆ, ತೊಡೆ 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 ಎಣ್ಣೆ ಹಾಕ್ತೀನಿ.
ಹಾಂ ರೀ. ಹಾಂ ಹಾಂ
ಹ್ಞೂ ಹಾಕು.
ಸೊ
ಹ್ಞೂ ಚಂದ ಕಲಸು, ಚಂದ ಎಲ್ಲ ಕಡೆ ಹತ್ತಬೇಕದು ಎಣ್ಣೆ.
ಹಾಂ ರೀ ಅತ್ತಿ. ಹಾಂ
ಹಾಂ, ಚಂದ ಕಲಸು. ಈಗ ನಾವು ಉಪ್ಪು ಹಾಕ್ತೀನಿ ಈಗ ಅದಕ್ಕೆ.
ಹಾಂ
ಹಾಂ ಹಾಂ ಈಗ ಒಂದು ಬಟ್ಟೆ ಅಂದ್ರೆ ಇಟ್ಟು ಉಪ್ಪು ತೊಗೊಂಡಿನಿ.
ಹ್ಞೂ
ಇದು ಎಷ್ಟು ಹತ್ತದ ನೋಡಿ ನೋಡಿ ತಿಂದು ತಿಂದು ನೋಡಿ ಮಾಡೋದು.
ಹಾಂ ಹಾಂ
ಹಾಂ ಹಾಸ್ ಕಲಸು.
ಈಗ ರೀ ಅತ್ತಿ?
ನಾವು ಅವಾಗೇ ಚೂಡ ಮಸಾಲೆ ಮಾಡಿ ಇಟ್ಟಿದ್ದೀವಿ ನೋಡು, ಅದು ಈಗ ನೋಡಿದ್ವಿ ಮಸಾಲೆ.
ಹಾಂ
ಈಗ ಇದು ಮಸಾಲೆ ಹಾಕಮಿದ್ರ.
ಈಗ ಹಾಕೋದು.
ಹಾಂ ಹಾಂ
ಹಾಂ ಎಷ್ಟು ಚಮಚ ಹಾಕ್ಬೇಕು ರೀ ಇದು?
ಹಾಕ್ತೀನಿ, ಮೂರು ಚಮಚ ಹಾಕ್ತೀನಿ.
ಹಾಂ
ಹ್ಞೂ ಹ್ಞೂ ಸಾಕು, ತಿರ್ಗು.
ಹಾಂ
ಹ್ಞೂ
ಕಲ್ತದೆ ನೋಡ್ರಿ ಅತ್ತಿ.
ಹ್ಞೂ ಮಸಾಲೆ ಮಸಾಲೆ ಎಲ್ಲ ಕಲಿಬೇಕು ನೋಡು.
ಹಾಂ
ಚುರುಮುರಿಗ ಎಲ್ಲ ಖಾರ ಉಪ್ಪು ಅರ್ಶಿನ ಎಲ್ಲ ಚಂದ ಹತ್ತಬೇಕು. ಹಾಂ, ಅದು ಚಂದ ಕಲಸಬೇಕು, ಬೆಳ ಬೆಳ ಕಾಣಿಸ್ಬಾರ್ದು ಚುರುಮುರಿಗೆ ಏನು.
ಹಾಂ ಹಾಂ ಆಯ್ತು ಆಯ್ತು.
ಹಾಂ, ಇನ್ನು ಕಲಸ್ಬೇಕಾಗ್ತದೆ. ಹ್ಞೂ ಈಗ ನಾವು ಸಕ್ಕರೆ ಹಾಕೋಣ.
ಹಾಂ ಹಾಂ
ಹಾಂ, ಇದ್ರಾಗ ಏನೇನದ ಸಕ್ಕರೆ ಮತ್ತು ಲಿಂಬೆ ಲೆಮನ್ ಪೌಡರ್ ಅಂತಂದು ಹಾಕಿದ ಹೇಳ್ದಲ್ಲ ಅದು, ಹಾಂ ಸಿಟ್ರಿಕ್ ಆಸಿಡ್ ಅದು ಬೇಕೇ ಚಿವಡಾಕ.
ಹಾಂ, ಸಿಟ್ರಿಕ್ ಆ್ಯಸಿಡ್. ಹಾಂ
ಅಂದರೆ ಚಿವಡ ಚಂದ ಹತ್ತಾವ, ಸ್ವಲ್ಪ ಹುಳಿ, ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ರುಚಿ.
ಹಾಂ
ಹಾಂ, ಈಗ ಇದು ಹಾಕ್ತೀನಿ. ರುಚಿ ನೋಡಿ ನೋಡಿ ಹಾಕೋದು. ಇದೊಂದು ಬಟ್ಟಲು ಬೇಕಾಗ್ತದೆ, ಆದ್ರೂ ಕಲಸಿ ಕಲಸಿ ಹಾಕು.
ಹಾಂ ಹಾಂ ನೋಡಿ ನೋಡಿ ಹಾಕೋದು.
ಹ್ಞೂ, ನೋಡಿ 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 ಕಲಸಿ. ಸ್ವಲ್ಪ ರುಚಿ ರುಚಿ ಖಾರ ಖಾರ ಆಗ್ಯದ. ನೀನು ಸಕ್ಕರೆ ಹಾಕಿ ನೋಡು.
ಹ್ಞೂ, ಆಗೈತಿ. ಸ್ವಲ್ಪ ಸಕ್ಕರೆ ಹಾಕ್ಬೋದು ರೀ.
ಹ್ಞೂ, ಇಷ್ಟು ಬೇಕಾಗ್ತದೆ, ಯಾಕಂದ್ರೆ ಏನೋ ತೆಳಗದು ಕೂತಿರ್ತಾವೆ, ಏನೋ ಎಲ್ಲ ಕಡೆ ಇದು ಆಗಿರಲ್ಲ.
ಹಾಂ
ಏನು ಚಂದ ತಿರುಬೇಕು, ಇದೆಲ್ಲ ಕ ತಿರಲ್ಲ ಏನು.
ಹಾಂ,
ಹ್ಞೂ, ನೋಡು
ಈಗೇನು ಹಾಕೋದ್ರತಿ?
ಈಗ ಹಾಕೋದು ಎಲ್ಲ ಏನೇನೋ ಇದ್ರಾಗ ಉಳ್ಳಾಗಡ್ಡಿ, ಹಾಂ ಕರ್ಬೇವು ಇದು ಹಾಕೋದು.
ಶೇಂಗಾ ಪುಟಾಣಿ, ಕೊಬ್ಬರಿ, ಉಳ್ಳಾಗಡ್ಡಿ, ಕರಿಬೇವು. ಹಾಂ,
ಹಾಂ, ಹ್ಞೂ, ಬ ಇದು ಮಾಡ್ತೀರು.
ಈಗ ಖರೆ ಚೂಡ ಅನ್ಸತ್ತೆ ನೋಡಿ.
ಹ್ಞೂ ಹಾಂ ಹ್ಞೂ,
ಅತ್ತಿರಿ, ಚೂಡ ಮಸಾಲೆದು ಘಮ ಘಮ ವಾಸನೆ ಹೊಂಟದ್ರಿ.
ಹೌದಲ್ಲ. ಹ್ಞೂ
ಕಲ್ತಿಲ್ಲ ನೋಡ್ರಿ, ತಾಗಿಂದೆಲ್ಲ ಹಂಗೆ ಇನ್ನ.
ಹ್ಞೂ, ಮತ್ತು ಅದಕ್ಕೆ ನಿಮಗೆ ಖಾರ ಒಂದು ಕಮ್ಮ ಹೆಚ್ಚು ಅನ್ನಿಸ್ತಂದ್ರೆ ಮತ್ತೆ ಮ್ಯಾಗಿಂದ ಒಂದು ಸ್ವಲ್ಪ ಖಾರ ಉದುರಿಸಿ ಮತ್ತೆ ಅಳಗಾಡ್ಸ್ಬೋದು. ಪೂಜಾ ಈಗ ಸಾಕು, ಕರೆಕ್ಟ್ ಅದು ನೋಡ್ರಿ. ಹಾಂ, ಚೂಡ ಎಲ್ಲ ಕಡೆ ಎಣ್ಣೆ ಹತ್ತದ, ಎಲ್ಲ ಕಡೆ ಖಾರ ಹತ್ತದ, ಉಪ್ಪು ಹತ್ತದ, ಕರೆಕ್ಟ್ ಆಗ್ಯದ.
ಹಾಂ ರೀ. ಹಾಂ, ಕರೆಕ್ಟಾಗಿ ಆಗಿದೆ.
ಹ್ಞೂ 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 ಹಾಂ, ತಿನ್ನೋಳು ಪೂಜಾ.
ಹೌದು, ಮಸ್ತಾಗಿರುತ್ತೆ, ಏಕ್ ನಂಬರ್.
ಟನ್ ಟನ್ ದೀಪಾವಳಿಯ ಮಸಾಲಾ ಚಿವಡ ರೆಡಿ.
ದೀಪಾವಳಿಯ ಮಸಾಲಾ ಚಿವಡ ರೆಡಿ. ಮಸಾಲೆ ಚಿವಡ ಹೆಂಗ್ ಮಾಡೋದಂತ ನಮ್ಮ ಅತ್ತಿ ಹೇಳ್ಕೊಟ್ರ. ನಮ್ಮ ಎಲ್ಲಾ ಬೀಗರ್ ನೆಂಟ್ರನ್ಯಾಗ ನಮ್ಮ ಅತ್ತಿ ಮಾಡೋ ಚಿವಡ ಎಲ್ಲರಿಗೂ ಬಹಳ ಲೈಕ್, ಅಟ್ಟು ಭಾರಿ ಮಾಡ್ತಾರೆ. ನೀವು ಈ ದೀಪಾವಳಿ ಹಬ್ಬಕ್ಕೆ ಈ ಚಿವಡ ಮಾಡಿ ನೋಡ್ರಿ, ತಿಂದು ನಮ್ಗೆ ಕಮೆಂಟ್ಸ್ ಮಾಡ್ರಿ.
ಇದು ನಾವು ಚಿವಡ ಮಸಾಲೆ ರೆಡಿ ಮಾಡಿದ್ದೀವಿ. ಇದು ನಾವು ಚಿವಡ ಮಾಡಿ ಉಳಿದಿದ್ದ ಮಸಾಲೆ ಅದ. ಮತ್ತು ನಾವು ಚಿವಡ ಯಾವಾಗ ಮಾಡ್ತೀವೋ ಅವಾಗ ಇದು ಯೂಸ್ ಮಾಡ್ಬೋದು.
ಈ ಚಿವಡ ಏನ್ ಮೇನ್ ಅಂದ್ರ ನಮ್ಮ ಅತ್ತಿ ಮಾಡಿದ್ದು ಚಿವಡ ಮಸಾಲ.
ಈ ಮಸಾಲ ನೀವು ಮಾಡ್ರಿ, ಚಿವಡಕ್ಕೆ ಹಾಕಿ ನೀವು ಚಿವಡ ಮಾಡ್ರಿ, ನೋಡ್ರಿ ಚಿವಡ ಎಷ್ಟು ಚಂದ ಆಗ್ತಾವ. ನಮಗೆ ಕಮೆಂಟ್ಸ್ ಮಾಡಿ ಹೇಳ್ರಿ. ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.